ನಮಸ್ಕಾರ ರೀ, ನಾವು N S L Sugars Limited unit two Aland Bhusnur factory ಅಂತ ಮಾತಾಡೋದು. ನಮ್ ಭಾಗದಾಗ ರೈತರು ಎಲ್ರು ಪ್ಲಾಟ್ ಕಟ್ ಆಗ್ಬೇಕ, ಕಬ್ಬ್ ಕಟ್ ಆಗ್ಬೇಕ, ರೌದಿ ಬಹಳ ಜನ ಸುಡ್ತಾರ್ರಿ. ಆ ಸುಡ್ಬಾರ್ದ್ರಿ. ಸುಡೋದ್ರಲಿಂದ ಅದ್ರಲ್ಲಿಂದ ಬಹಳ ಮಣ್ಣಿಗೆ ಎಫೆಕ್ಟ್ ಆಗಿ ಮತ್ತ ಮಣ್ಣಿನ ಜೀವಾಂಶಗಳು, ಸೂಕ್ಷ್ಮಾಣು ಜೀವಿಗಳು ಅವೆಲ್ಲ ಸತ್ತು ಹೋಗ್ತಾವ ಅವು. ಯಾವಾಗ್ನು ನಾವು ರೌದಿ ಯಾವಾಗ್ನು ಪುಡಿ ಮಾಡಿಸಿ ಮಣ್ಣಿನಾಗ ಮಲ್ಚ್ ಮಾಡ್ಬೇಕ್ರಿ. ಅದ್ರಲಿಂದ ಗೊಬ್ಬರ ಆತ ಗೊಬ್ಬರ ಆತರಿ, ಮತ್ ಮಣ್ಣಿನ ಫಲವತ್ತತೆ ಕಂಟೆಂಟ್ ಹೆಚ್ಚಿಗೆ ಆತರಿ, ಅದ್ರಾಗೆ ಪೋಷಕಾಂಶಗಳು ಹೆಚ್ಚಿಗೆ ಆತಾವ್ರಿ. ಮತ್ತ ಅದು ನಾವ್ ಏನ್ ಮಾಡ್ತೀವಿ ಅಂತಂದ್ರ ನೀರ್ ಅದ್ರ ಕಳಿ ಇದು ಇರ್ತಾವಲ್ರಿ, ಕಸ ಕಸ ಅನ್ನೋದ್ನು ಅದನ್ನು ಕಡಿಮೆ ಆತರಿ ಅದ್ರಲಿಂದ ನಾವ್ ರೌದಿ ಮ್ಯಾಲ ಹೊದಿಕೆ ಮಾಡೋದ್ರಲಿಂದ. ಮತ್ತ ನೀರ್ ಹೆಚ್ಚಿಗೆ ನಾವ್ ಆ, ನೀರಿನ ಕಂಟೆಂಟ್ ಅಂದ್ರೆ ನಾವು ಒಂದ್ ವಾರದಾಗ ಎರಡ್ ಸಲ ಮೂರ್ ಸಲ ಬಿಡ್ತೀವಲ್ರಿ ನೀರ್, ಅದು ಮತ್ತ್ ಕಡಿಮೆ ಮಾಡ್ತದ್ರಿ. ನೀರ್ ಹಿಡ್ಕೊಂಡ್ ಕೂಡ್ತಾರಿ ರೌದಿ ಒಳಗ. ಹಾ, ಮಣ್ಣಿನ ತೇವಾಂಶ ಹೆಚ್ಚಿಗೆ ಇರ್ತಾರಿ, ಅಂದ್ರ ಕಂಟಿನ್ಯೂ ಇರ್ತದ್ರಿ. ಬೆಳೆಗೆ ಯಾವಾಗ್ನು ಏನಂತರ ನೀರ್ ಕಮ್ಮಿ ಬೀಳಾರ್ದಂಗ ನೋಡ್ಕೋತಾರಿ ಅದು. ಅದು ಫಸ್ಟ್ ನಮ್ ಭಾಗದಾಗ ನೋಡ್ರಿ ಬುಸ್ನೂರ್ದಾಗ ಅಂತಂದ್ರ ವಿಜಯ್ ಪಂತ್ ಕುಲಕರ್ಣಿ ಅಂತ ಅನಾರಿ ಮನುಷ್ಯರಿ. ಅವ ಒಂದ್ ಹೊಸದಾಗ್ ಮಷಿನ್ ತಂದಾರಿ ಅದು. ಇದು ರೌದಿ ಒಂದ್ ಎಕರೆ ಒಂದ್ ಎಕರೆಗೆ ನೋಡ್ರಿ ಎರಡ್ ಸಾವಿರ ರೂಪಾಯಿ ರೀ ಈ ರೌದಿ ಪುಡಿ ಮಾ- ಮಾಡೋ ಮಷಿನ್ ರೀ. ಇದು ನೀವು ಯೂಸ್ ಮಾಡ್ಕೊಂಡ್ರೆ ನಿಮ್ ಕಬ್ಬಿನ ಬಿಲ್ನಾಗ್ರಿ ಮುಂದ ನೀವು ಹೆಸರು ಆಯ್ತು ಅವೆಲ್ಲ ಹೇಳ್ಕೊಂಡ್ರಿ ಅಂತಂದ್ರೆ ನಿಮ್ ರೈತ ಕೊಡ್ ಇರ್ತದ್ರಿ ಕಾರ್ಖಾನೆ ಒಳಗ. ಆ ರೈತ ಕೊಡ್ಮೇಲೆ ಅವ್ರು ನಿಮ್ದು ಎರಡ್ ಸಾವಿರ ರೂಪಾಯಿ ಬಿಲ್ ಮುರ್ಕೋತಾರಿ ಅದ್ರ ಬಲ್ಲಿಂದ ಡೈರೆಕ್ಟ್. ಯಾಕಂದ್ರ ರೈತರ ಬಲ್ಲಿ ಒಬ್ಬೊಬ್ರ ಬಲ್ಲಿ ರೊಕ್ಕ ಇರ್ತಾವ ಇರಲ್ರಿ. ಡೈರೆಕ್ಟ್ ಮತ್ ನಿಮ್ಗ ಆ ರೀತಿಯಾಗಿ ಹೆಲ್ಪ್ ಮಾಡ್ತಾರೆ. ಮತ್ ನಮ್ ನಿಮಗ್ ರೈತರಿಗೆ ಕಬ್ಬಿನ ಬೀಜ ಆಯ್ತು, ಮತ್ತ ನೆಕ್ಸ್ಟ್ ಡ್ರಿಪ್ ನು ಮಾಡ್ಸ್ಬೋದಿತ್ತಲ್ರಿ. ವೆರೈಟಿ ವೈಸ್ ಅವರಿ, ಶಾಯಸಿ ಜೀರೋ ಬತ್ತೀಸ್ ಒಂದು, ಆಟ್ ಹಜಾರ್ ಪಾಂಚ್ ಒಂದ್ರಿ, ದಾ ಹಜಾರ್ ಏಕ್ ಒಂದು. ಇವು ವೆರೈಟಿಗಳಿಗೆ ನಮ್ಮಲ್ಲಿ ಎರಡ್ ರೂಪಾಯಿ ಐವತ್ ಪೈಸೆ ಕೊಡ್ತಾರ್ರಿ. ಮತ್ ಹೊಸದಾಗಿ ಇರೋ ವೆರೈಟಿಗಳು ಅಂತಂದ್ರ ಪಿ ಡಿ ಎನ್ ಪಂದ್ರ ಜೀರೋ ಬಾರ ರೀ, ಮತ್ತೆ ಕೋ V S I eighteen one twenty one ಅಂತ ಅದ ರೀ. ಈ ಇದು ಕಬ್ಬ ಅದ ರೀ ಸದ್ಯಕ್ಕ. ಈ ಕಬ್ಬಿನಾಗ ನಾವು ಬೀಜ ಕೊಡ್ಲತ್ತೇವ್ರಿ ಈ ಕಬ್ಬಿನ್ರಿ. ಇದು ಹತ್ತು ಹನ್ನೆರಡು ತಿಂಗಳಿಗೆ ಕಬ್ಬ ಅದ ರೀ ಇದು. ಇದು ಪೂರ್ತಿ ಇಂಟರ್ನೋಡ್ ನೋಡಿ, ಇಂಟರ್ನೋಡ್ ಅಂದ್ರ ಕಬ್ಬಿನ ಗಣಕಿ ರೀ. ಅವು ಎಷ್ಟಂದ್ರ ಮೂವತ್ತೈದು ಮೂವತ್ತೆಂಟರ ಮ್ಯಾಲ ಹೋತಾವ್ರಿ. ನಾವು ಸರಿಯಾಗಿ ಕ- ಖಾತಾ ಆಯ್ತು, ಅದಕ್ಕ ಕಳೆನಾಶಕ ಬರ್ಲಾರ್ದಂಗ ನೋಡ್ಕೊಂಡಿವಿ, ಮತ್ತ್ ಡ್ರಿಪ್ ಯೂಸ್ ಮಾಡ್ಕೊಂಡಿವಿ, ರೌದಿ ಪುಡಿ ಮಾಡ್ಲಾರ್ದೇನೆ ರೌದಿ ಹೊದಿಕೆ ಮಾಡ್ದಿವಿ. ಇವೆಲ್ಲವೂ ಮಾಡೋದ್ರಲಿಂದ ಅವು ಹೊಲ್ದಾಗ ನಮ್ಗ್ ಸ- ಸರಿಯಾಗಿ ಇಳುವರಿ ಬರ್ತದ್ರಿ. ನಾವ್ ಯಾವಾಗ್ನು ಫಸ್ಟ್ ಏನ್ ಮಾಡ್ತೀವಿ, ಆ ಸೀಡ್ಲಿಂಗ್ ಹಚ್ತೇವ್ರಿ. ಸೀಡ್ಲಿಂಗ್ ಅಂದ್ರೆ ಒಂದೊಂದ್ ಕಣ್ಣಿಂದ ಒಂದೊಂದ್ ಕಣ್ಣಿಂದ ಕಟ್ ಮಾಡಿ ನಾವ್ ರೈತರು ಹೊಲ್ದಾಗ ಹಚ್ಕೋಬೇಕ್ರಿ. ಅದ್ರಲಿಂದ ಬಹಳ ಉಪಯೋಗ. ಯಾಕಂದ್ರ ಮರಿಗಳ ಸಂಖ್ಯೆನೇ ಹೆಚ್ಚಿಗೆ ಆಗ್ತಾವ್ರಿ ಒಂದ್ ಗಡ್ಡಿದಾಗ. ಮತ್ತ ಅದಕ್ಕ ಗ- ಗಡ್ಡಿಗಳ ಸಂಖ್ಯೆ ಹೆಚ್ಚಿಗೆ ಆಗ್ತಾವ್ರಿ ಒಂದೊಂದು. ಮತ್ತ ಒಂದೊಂದ್ ಕಬ್ಬಿಗೆ ಅದು ಪೋಷಕಾಂಶನ ಸರಿಯಾಗಿ ಸಿಗ್ತಾವ. ಮತ್ ಯು ಪಿ ಎಲ್ ಕಂಪನಿಯಿಂದ ಅವರು ಫರ್ಟಿಲೈಸರ್ನು ಕೊಡ್ತಾರೆ. ಆ ಕಡೆ ಅದ ರೀ, ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಮೇರೆ ಪಾಸ್ ಹೈ.
ಇದೇನ್ ಹಾಕೊಂಡ್ರಿ ನೀವು?
ಓ, ಇದು ಹೇಳ್ತಾರೆ. ಇದು ಯು ಪಿ ಎಲ್ ಕಂಪನಿದು ಫರ್ಟಿಲೈಸರ್ ಅವ್ರಿ ಇವು. ಇವು ಇಷ್ಟೆಲ್ಲ ನಮ್ ಕಂಪನಿ ಕಡೆಯಿಂದ ರೈತರಿಗೆ ಲೋನ್ ಆಧಾರ ಮೇಲೆ ಕೊಡ್ತಾರೆ.
ಕೊಡ್ತಾರೆ. ಯಾಕಂದ್ರ ರೈತರ ಬಲ್ಲಿ ಖಾತಾ ಫಸ್ಟ್ ಸ್ಟಾರ್ಟಿಂಗ್ ಅವ್ರ ಕಬ್ಬ್ ಬೆಳೆಯಕ್ಕಿಂತ ಮೊದಲು ನಾವು ಸಹಾಯ ಮಾಡ್ತೇವ್ರಿ. ಕಬ್ಬಿನ ಬೀಜ ಆಯ್ತು, ಮತ್ ನೆಕ್ಸ್ಟ್ ಫರ್ಟಿಲೈಸರ್ ಐತ್ರಿ, ಇವೆಲ್ಲವೂ ನಾವು ರೈತರಿಗೆ ಕೊಡ್ತೀವಿ. ಅದ್ರ ಮ್ಯಾಲ ಮುಂದೆ ಅವ್ರ ಕಬ್ಬಿನ ಆ, ಇಳುವರಿ ಏನ್ ಬರ್ತದಲ್ರಿ ಕಾರ್ಖಾನೆಗೆ ಹಾಕಿದ ನಂತರ, ಆ ಬಿಲ್ಲಿನ ಮೇಲೆ ವಾಪಸ್ ತಗೋತಾರೆ ಅವ್ರ ಬಲ್ಲಿಂದ.
ಆ ಮಷೀನ್ನಿಂದ.
ಇಷ್ಟೆಲ್ಲ.